ಅಮ್ಮೋ ಬಾ ಅಮ್ಮೋ, ಜಾನು ಬಾರಪ್ಪ ಬಾ. ಇವಾಗ ಯಾಕೆ ಮಾತಾಡ್ಸೋದು ನಮಗೆ? ಅಯ್ಯೋ, ನಾನು ಮಾತಾಡಲ್ಲಪ್ಪ, ನಮ್ಮಮ್ಮ ಬೈತೈತೆ. ಜಾನು ಬಾರಪ್ಪ ಬಾ, ಚೆನ್ನಾಗಿರೋಣ ಬಾ. ನೀನು ನನ್ನ ತಂಗಿ ಇದ್ದಂಗೆ ಇನ್ಮೇಲಿಂದನ. ನನಗೂ ಅಕ್ಕ ತಂಗಿಯವ್ರು ಯಾರೂ ಇಲ್ವಲ್ಲ, ನೀನೇ ನನಗೆ ತಂಗಿ. ಅವನೆಲ್ಗೋ ಹೋದ ಜಾಕಿ?
ಅಕ್ಕ, ಮಾತಾಡಿಸ್ಬೇಡ ನೀನು. ಯಾಕೆ ನಮ್ಮನ್ನ ಮಾತಾಡ್ಸೋದು? ನೀನ್ ಮಾತಾಡಿಸ್ಬೇಡ.
ಮಾತಾಡಿಸ್ಬೇಡ ಬಾ ಜಾನು, ಅವಳು ಮಾತ್ರ ಮಾತಾಡಿಸ್ಬೇಡ. ಯಾರನ್ನು ಮಾತಾಡ್ಸಿದ್ರು ಇನ್ನು ಏನು ತುಂಬ್ಕೊಂಡು ಬಂದವಳ ಗೊತ್ತಿಲ್ಲ ಅವಳ ತಲೆಯಾಗೆ. ಅವಳು ಮಾತ್ರ ಏನೇ ಅಂತಂದ್ರು ನಂಬಾರ್ದು. ಅಯ್ಯೋ, ಹಂಗೆಲ್ಲ ಏನಿಲ್ಲ ದೊಡಮ್ಮ, ನಾನು ನನ್ನ ತಂಗಿ ಅಂತಲೇ ಮಾತಾಡಿಸಿದ್ದು. ಅಯ್ಯೋ, ನನ್ನ ಮಕ್ಳಿಗೆ ಈ ರೀತಿ ಮಾಡಬಾರ್ದಾಗಿತ್ತು, ಮಾಡಿದೆ ಅಂಥೇಳಿ ನನಗೆ ಬೇಜಾರಾಯಿತು ಗೊತ್ತಾ? ಮತ್ತು ನೀವು ಹಿಂಗೆಲ್ಲ ಮಾತಾಡಬೇಡಿ. ನಾನಿವಾಗ ಚೆನ್ನಾಗಿರ್ಬೇಕು, ಇವ್ರ ಜೊತೆ ಮಾತಾಡಬೇಕು ಅಂತಲೇ ಮಾತಾಡಿಸ್ತಾ ಇರೋದು ಜಾನುನ. ಏ, ನಿಂದು ಬೋಲ್ ನಾಟಕ, ನೀನು ಇಲ್ಲೆಲ್ಲ ಮಾತಾಡಕ್ಕೆ ಬರಬೇಡ. ಹುಡುಗರ್ನಾಗ್ಲಿ ಯಾರನ್ನೂ ಮಾತಾಡ್ಸಕ್ಕೆ ಬರಬೇಡ ನೀನು. ಅಲ್ಲ ದೊಡ್ಡಮ್ಮ, ನೀವು ಬಂದಿದ್ದೀರಾ, ನೀನು ನಮ್ಮಮ್ಮ ಹೆಂಗೆ ಜಗಳ ಆಡ್ತಿದ್ರಿ ನಾನೇ ನೋಡಿರ್ಲಿಲ್ವೇ ಸಣ್ಣ ಹುಡುಗಿ ಇದ್ದಾಗ? ಸಖತ್ತು ದೊಡ್ಡವಳಾದ್ಮೇಲೆ ನೋಡಿದ್ದೀನಿ. ನಮ್ಮಮ್ಮ ಏನೋ ನೀನು ಹೆಂಗೆ ಜಗಳ ಆಡ್ತಿದ್ರಿ ಅಂತೇಳಿ ನಾನು ನಿನ್ನೆ ಮೊನ್ನೆನೋ ನೋಡಿದ್ದೀನಿ. ಅಂಥದ್ರಾಗೆ ಇದ್ದಕ್ಕಿದ್ದಂಗೆ ನೀವು ಚೆನ್ನಾಗಾಗಿದ್ದೀರಾ, ನೀವು ಇವಾಗ ಬಂದು ನಮ್ಮ ಮನೆಯಾಗ ಸೇರ್ಕೊಂಡಿದ್ದೀರಾ ಅಂತಂದರೆ, ಹಾಂ, ನಮ್ಮ ಮನೆಯಾಗ ಬಂದು ಸೇರ್ಕೊಂಡಿದ್ದೀರಾ ಘನವಾಗೆ? ಹಾಂ, ಮಗಳಾದ ಅವಳಿಗೆ ನನಗಿಲ್ವಾ? ಹಾಂ, ಅಕ್ಕಯಾಗಿರೋಳಿಗೆ ನಿಮಗೈತೆ, ಸ್ವಂತ ಮನೆಯಾಗ ಆ ಮನೆಯಾಗೆ ಹುಟ್ಟಿ ಬೆಳೆದಿರೋ ಅಂತವಳಿಗೆ ನನಗೆ ಅಧಿಕಾರ ಇಲ್ವಾ? ಎಂತೆಂಥರ್ಗೋ ಐತೆ, ನನಗಿಲ್ವಲ್ಲಪ್ಪ ಅದೃಷ್ಟ. ನಿನಗಿಲ್ಲ. ನೀನು ಯಾವಾಗ ನಮ್ಮ ಮನೆಗಳಿಂದ ಕಾಲು ತೆಗ್ದು ಹಸಿಕ್ ಹೋಗ್ದ ನಿನ್ನ ಮನೆಯಾಗ ನಿನಗೆ ಜಾಗನೇ ಇಲ್ಲ. ಹಾಂ, ನೀನು ಓದಲ್ಲ, ಅವತ್ತೇ ಮುಗೀತು. ಅಲ್ಲ ನೋಡಿ, ಎಂತೆಂಥರ್ಗೂ ಒಳ್ಳೇದಾಗ್ತೈತೆ, ಅಲ್ಲ ನಮ್ಮಂಥವ್ರಿಗೆ ಯಾಕೆ ಹಿಂಗೆ ಆಗ್ತೈತೆ ಅಂತ. ನಾನೇನಂತ ತಪ್ಪು ಮಾಡಿದ್ದೀನಿ? ಹಾಂ, ಇವಳನ್ನ ಕರ್ಕೊಂಬಂದು ಮನೆಗೆ ಇಕ್ಕೊಂಡಿದ್ರಲ್ಲ, ಹಾಂ, ಇವಳು ಎಷ್ಟೆಲ್ಲ ನಮಗೆ ಮೋಸ ಮಾಡಿದಾಳೆ, ಹಾಂ, ಎಷ್ಟೆಲ್ಲ ಕೇಣಕಿ ತಪತಿ ಮಾಡವಳೆ, ಇಂಥವಳ ಹತ್ರ ನೀವು ಚೆನ್ನಾಗಾಗಿದ್ದೀರಾ. ಹಾಂ, ನಾನು ಏನು ಮಾಡಿದ್ದೆ ನಿಮಗೆ? ನಾನೇನು ಮಾಡಿದ್ದೆ ಅಂತ ಹುಡುಗಿನ ಮಾತಾಡ್ಸೋದ್ರಂಗೆ ಬಂದು ಜಗಳ ತೆಗಿಯಕ್ಕೆ ಬಂದವಳೆ. ಹ್ಞೂ, ಥೂ, ನೀನು ಬುದ್ಧಿನೇ ಬಿಡಲ್ವಲ್ಲೇ, ನೀನು ಬುದ್ಧಿನೇ ಬಿಡಲ್ಲ. ನನ್ನ ತಂಗಿ ಕಾರದು ನಾನು ನನ್ನ ತಂಗಿ ಮನೆಯಾಗ ಐದೀನಿ, ನಾನು ಕೆಲಸ ಮಾಡ್ಕೊಂಡಿರ್ತೀನಿ. ಹ್ಞೂ, ಮನೆಯಾಗಳದ್ ಕೆಲಸ ಎಲ್ಲ ಮಾಡ್ಕೊಡ್ತೀನಿ, ಅವಳಿಗೆ ಸಪೋರ್ಟ್ವಾಗಿರ್ತೀನಿ. ನಾನು ಯಾವ ಮದುವೆನೂ ಆಗಲ್ಲ, ಎಂಥದ್ದು ಆಗಲ್ಲ, ಸಾಕು ನನ್ನ ಜೀವನ ಇಷ್ಟೇ ಅಂತ ನಾನು ನಮ್ಮ ಮಕ್ಕಳನ್ನು ನನ್ನ ಮಕ್ಕಳು ಅಂತ ನೋಡ್ಕೊಂಡು ಆ ಮಕ್ಕಳನ್ನು ಸಾಕೊಂಡು ನಾನು ಅವಳಿಗೆ ಸಪೋರ್ಟ್ ಮಾಡ್ಕೊಂಡಿರ್ತೀನಿ ಕಣಿ. ಹ್ಞೂ, ನಾನು ಇನ್ಮೇಲೆ ಅವಳಿಗೇನು ಕೆಟ್ಟದ್ದು ಬಯಸಲ್ಲ, ಸಾಕು. ಇಷ್ಟು ದಿವಸ ನಾವಿಬ್ರು ಹಿಂಗಾಗಿದ್ದೇನೆ ಇಬ್ರು, ಅದು ನಮ್ಮಿಷ್ಟ. ನಾವು ಅಕ್ಕ ತಂಗಿಯವ್ರು ನಾವು ಚೆನ್ನಾಗಿ ಆಗ್ತೀವಿ. ನಮ್ಮ ಅಕ್ಕ ಏನೇ ಮಾಡಿರ್ಲೆ, ನನಗೇನೇ ಮಾಡಿರ್ಲೇಳು, ಚೆನ್ನಾಗಿ ಆಗಬೇಕು ಅಂತ ನನ್ನ ಮನ್ಸಿಗೆ ಬಂದರೆ ನಾನು ಚೆನ್ನಾಗಿ ಆಗ್ತೀನಿ ಅಷ್ಟೇನೆ. ಹ್ಞೂ, ನೀನು ಅವೆಲ್ಲ ಹೇಳಬೇಡ. ನೀನು ಹಿಂಗೆ ಹೇಳಿದ್ರೆ ಇನ್ನೂ ಚೆನ್ನಾಗಿರ್ತೀನಿ. ನಮ್ಮ ಅಕ್ಕ ಇನ್ನೂ ಚೆನ್ನಾಗಿ ನೋಡ್ಕೊಂತೀನಿ. ಇವಾಗೆಲ್ಲ ಮನೆ ಖಾಲಿ ಮಾಡ್ಕೊಂಡು ಅವಳು ಇಲ್ಲೇ ಇರ್ತಾಳೆ, ಇನ್ಮೇಲಿಂದ ನಮ್ಮ ಜೊತೆಗೆ ಇರ್ತಾಳೆ. ಅದಕ್ಕೆಲ್ಲ ನೀನು ಯಾಕೆ ಹೊಟ್ಟೆ ಉರ್ಕೊಂಬೋದು? ಇನ್ಮೇಲೆ ಇಲ್ಲೇ ಇರೋದು ಅವಳು. ನೀನು ಏನು ಹೇಳಿದ್ರು, ನೀನು ಎಷ್ಟು ಬೈಕೊಂಡ್ರು ನಾವಂತೂ ಮನೆಯಿಂದ ಆಚೆ ಕಳ್ಸಲ್ಲ. ನೀನೇನೇ ಹೇಳು, ಇಂದ್ಲದು ಇಂದ್ಲು ಸಾವಿರ ಆಗಿರ್ಬೋದು, ಅದನ್ನೆಲ್ಲ ನಾವು ಕೇಳೋದೇ ಇಲ್ಲ, ಏನೇ ನಡೆದಿರ್ಲಿ ಹೇಳು. ನಮ್ಮಪ್ಪನ ಮದುವೆ ಆಗಿ ಎಷ್ಟು ಮೋಸ ಮಾಡಿದ್ಲು. ಹ್ಞೂ, ಮೋಸ ಆಗಿ ಅವನ್ನೇ ಅವನಿಂದಲೇ ಹೋಗಿ ಎಲ್ಲ ನನಗೆ ಗೊತ್ತೈತೆ, ಅದನ್ನೆಲ್ಲ ನಾ ಹೇಳ್ತಾ ಇದ್ದೀನಲ್ಲ, ಎಲ್ಲ ಗೊತ್ತೈತೆ ನನಗೆ. ಹ್ಞೂ, ನಿಮ್ಮ ವಿಷಯ ಎಲ್ಲ ಗೊತ್ತೈತೆ. ಅದನ್ನೆಲ್ಲ ಹೇಳಿದ್ರೆ ನಿಮಗೆ ಮರ್ಯಾದೆನೇ ಇರಲ್ಲ. ಅಂಥವಳನ್ನ ತಂದು ಮನೆಗೆ ಇಟ್ಕೊಂಡಿದ್ರಲ್ಲಮ್ಮ. ನಾನು ಈಗ ಒಬ್ಬನ್ನ ಪ್ರೀತಿಸಿ ಅಚ್ಚುಕಟ್ಟಾಗಿ ಮದುವೆ ಆಗಿ ನೀಟಾಗಿದ್ದೀನಿ. ಅಂಥವಳನ್ನ ನನಗೆ ಬಿಟ್ಬಿಟ್ಟು ಇವಳು ಕಚಡ ಕೆಲಸ ಮಾಡಿರೋ ಅಂಥವಳನ್ನ ಕರ್ಕೊಂಬಂದು ಮನೆಗೆ ಇಟ್ಕೊಂಡಿದ್ರೆ ಅವಳನ್ನ ಮಾತಾಡ್ಸ್ಕೊಂಡು ಚೆನ್ನಾಗಾಗಿದ್ದೀರಾ ಅಂತಂದರೆ.
ಎಷ್ಟು ಹೊಟ್ಟೆ ಉರ್ದು ಹೋಗ್ಬೇಡ. ಹಾಂ, ಎಷ್ಟು ಹೊಟ್ಟೆ ಮಾತಾಡಬಾರ್ದು ಮಾತಾಡಬಾರ್ದು ಅನ್ಕೊಂತೀನಿ, ಆದ್ರೆ ನನಗೆ ಮನಸ್ಸು ತಡಿತಾ ಇಲ್ಲ, ಮಾತಾಡಬೇಕು ಅನ್ಲೇಬೇಕು ಅಂತ ಅಂತ ಇದ್ದೀನಿ. ಏ, ಅದು ನಮ್ಮ ಇಷ್ಟ, ನಮ್ಮ ಇಷ್ಟ ಅಂತ ಹೇಳ್ತಿಲ್ವೇ? ನಮ್ಗೆ ಯಾವಾಗ ಏನು ಇಷ್ಟ ಆಗುತ್ತೋ ನಾವು ಅದನ್ನು ಮಾಡ್ತೀವಿ. ನಿನ್ನೆಲ್ಲ ಏನು ನಾವೇನು ಕೇಳ್ತೀವಿ ಅಂತ ನಾವು ಹೇಳಿರಲಿಲ್ಲ. ಅದು ನಮ್ಮ ಇಷ್ಟ, ನಾವು ಏನಾದರೂ ನಮ್ಮ ಇಷ್ಟ ಅಂತೆ ನಾವು ಮಾಡೋದು. ಏನು ನಿಮ್ಗೆ ಕೇಳಬೇಕು ಅಂಬೋದೇನಿಲ್ಲ ನನಗೆ. ಏ ಬಾರೆ ವಾಣಿ ಬಾ, ನೀನು ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯ? ಹಂಗೆ ಮತ್ತೆ ಯಾರ್ಯಾರಿಗೆ ಏನೇನು ಬೇಕೋ ಅವಾಗ ಅವ್ರವ್ರನ್ನ ಬಕೆಟ್ ಹಿಡ್ಕೊಂಡು ಕೆಲಸ ಮಾಡಿಸ್ಕೊಂತಾರೆ. ಬಕೆಟ್ ಹಿಡಿಯೋಂಥ ಜನ ಜಾಸ್ತಿ ಇವಾಗ. ಬಕೆಟ್ ಹಿಡಿದು ಬಿಡ್ತಾರೆ. ಬಕೆಟ್ ಹಿಡಿದು ನಾವು ಅವ್ರ ಹತ್ರ ಒಳ್ಳೆಯವ್ರಾಗಬೇಕು. ಬಕೆಟ್ ಹಿಡಿದ್ಬಿಟ್ಟು ಏ ನಾನು ಒಳ್ಳೆಯವಳಪ್ಪ, ನಾನು ತುಂಬ ಒಳ್ಳೆಯವಳು ಅಂತೇಳಿ ಯಾರ ಹತ್ರನೂ ಕೊಚ್ಕೊಳ್ಳೋಕು ಮಾತಾಡೋಕು ಅಷ್ಟೇ ಅಂತ ಜನ, ಬಕೆಟ್ ಹಿಡಿಯೋ ಅಂಥ ಜನ ಇವಾಗ. ಹ್ಞೂ, ಹಂಗೆ ಅಂದ್ಕೊಳ್ರಿ, ಹಂಗೆ ಅಂದ್ಕೊಳ್ರಿ. ನಾನು ಇಲ್ಲಿಗೆ ಬಂದಿರೋದಕ್ಕೆ ಇವಳಿಗೆ ಒಟ್ಟೋರಿ. ಹ್ಞೂ, ನಮ್ಮ ಮನೆಯಾಗೆ ಇದ್ದಾಳಲ್ಲ ಅಂತೇಳಿ ಒಟ್ಟೋರಿ.
ನಮ್ಮ ಇಷ್ಟ ಅದೆಲ್ಲ. ನೀನು ಏನು ಹೇಳ್ಬೇಕು? ನಾವು ಯಾರನ್ನ ಕರ್ಕೊಬತ್ತೀವಿ, ಯಾರನ್ನ ಬಿಡ್ತೀವಿ. ನಾನು ನೀವು ಬೇಡ ಅಂದಿದ್ದೆ ನಾವು ಮಾಡೋದು. ನಿನ್ನ ಬೇಡ ಅಂದರೆ ನಾವು ಅದು ನೀನು ಜೋರಾಗೆ ಮಾಡ್ತೀವಿ ಅಷ್ಟೇನೆ. ಹ್ಞೂ, ಇವಾಗ ಶೈಲುನ ನಾವು ಚೆನ್ನಾಗಿ ನೋಡ್ಕೊಂತೀವಿ. ನಮ್ಮ ಮನೆಗೆ ಬಂದವಳೆ, ನಮ್ಮ ಹುಡುಗರು ನೋಡ್ಕೊಂಡು ಮನೆಗೆ ಕೆಲಸ ಮಾಡ್ಕೊಂಡು ಇರ್ತಾಳೆ. ನಾನು ಡಯ ಇಬ್ಬರು ಕೆಲ್ಸಕ್ಕೆ ಹೋಗ್ತೀವಿ ಅಷ್ಟೇ. ನಮಗೆ ಗೊತ್ತೈತೆ ಹೆಂಗೆ ಮಾಡ್ಕೋಬೇಕು ಅಂತ.
ಅದೇ ಮತ್ತೆ ಇವ ಮನೆ ಕೆಲಸ ಮಾಡ್ಕೊಂಡಿರ್ತಾಳೆ, ಹೆಂಗೂ ಒಬ್ಬಳೇ ಇದ್ದಾಳೆ, ಒಂದಿಷ್ಟು ಊಟಕ್ಕಿಟ್ರೆ ಸಾಕು ಅಂತ. ಹ್ಞೂ, ಮನೆ ಕೆಲಸ ಮಾಡೋಕ್ಕಾಗಿ ಕರ್ಕೊಂಬಂದವ್ರೆ. ಇವಳು ಒಳ್ಳೆವಳಲ್ಲ, ಈ ಹುಡುಗರ್ನೇ ಓಡಿಸ್ಲಿಲ್ಲ ಅಂದ್ರೆ ಕೇಳು, ಇವಳು ಎಂತಾಡು ಅಂತ ನಾನು ಹೇಳ್ತೀನಿ. ಈ ಹುಡುಗರ್ನೇ ಇಲ್ಲಿ ಇರಬಾರ್ದು ಅಂತ ಅವಳಿಗೆ ಮಾಡ್ತಾ ಇದ್ದಾಳೆ. ಏಯ್, ನೀನು ಏನು ಹೇಳಿದ್ರು ನನ್ನ ತಂಗಿ ನಂಬಲ್ಲ. ನಾನು ನನ್ನ ತಂಗಿ ಇವಾಗ ಚೆನ್ನಾಗಿದ್ದೀವಿ. ಅಕ್ಕ ತಂಗಿಯರ ಮಧ್ಯೆ ಜಗಳ ಆಗೋದು ಸಹಜ. ಅಕ್ಕ ತಂಗಿಯರ ಜಗಳ ಆಡಿ ಚೆನ್ನಾಗಾಗಿರೋಂಥ ಉದಾಹರಣೆಗಳು ಮಸ್ತಾಗಿದ್ದಾವೆ, ಚೆನ್ನಾಗಿ ಆಗ್ತಾರೆ. ಆದರೆ ಅಣ್ಣ ತಮ್ಮಗಳ ಮಧ್ಯೆನೇ ಹ್ಞೂ ನಾವು ಯಾವತ್ತೂ ಚೆನ್ನಾಗಿದ್ದೇ ಇರ್ತೀವಿ. ನಾನು ನನ್ನ ತಂಗಿ, ನೀನು ನಾನು ನನ್ನ ತಂಗಿ ಚೆನ್ನಾಗಿರೋದು ನೋಡಿ ಹೊಟ್ಟೆ ಉರ್ಕೊಂಡಿಲ್ಲಿ ಮಾತಾಡೋಕೆ ಬಂದಿದ್ಯಲ್ಲ, ನೀನು ಎಷ್ಟು ಉರ್ಕೊಂಡ್ರು ಅಷ್ಟೇ ಕಣೆ, ನಾನು ನಿನ್ನ ಮೆದ್ರಿಗೆ ಇನ್ನೂ ಚೆನ್ನಾಗಿರ್ತೀವಿ, ನಾವು ಚೆನ್ನಾಗಿರ್ತೀವಿ. ನೀನೇನೋ ನಾನು ನೀನು ಎಷ್ಟೇ ಮಾತಾಡಿ ನೀನು ಏನೇ ಅಂದ್ರೂ ನಾವು ತಲೆ ಕೆಡಿಸ್ಕೊಂಬಲ್ಲ. ನಮ್ಗೆ ಹೆಂಗಿರ್ಬೇಕು ಅನ್ನೋದು ನಮಗೆ ಚೆನ್ನಾಗಿ ಗೊತ್ತೈತಿ, ನಾವು ಇರ್ತೀವಿ. ನೀನು ಹೋಗಿ ಇಲ್ಲಿಂದ. ಹೋಗ್ತೀನಿ ಅನ್ಬೇಕು ಅಂತ ನಾನು ಎಷ್ಟೇ ನಾನು ಸುಮ್ಮನಿರಬೇಕು ಅಂದ್ರೆ ನನಗೆ ಮನಸ್ಸು ಸಹಿಸ್ಕೊಂಬಲ್ಲ. ನನಗೆ ಆಲೇನೆ ಅನ್ನು ಅನ್ನು ಅನ್ನು, ನೀನು ಮೋಸ ಮಾಡ್ಯವ್ರೆ ಅವರು, ನಿನಗೆ ಮೋಸ ಮಾಡಿದ್ದಾರೆ ಅಂತ ನನ್ನ ಮನಸ್ಸು ಹೇಳ್ತಾ ಇರುತ್ತೆ. ನೀವೆಲ್ಲ ನನಗೆ ತುಂಬ ಮೋಸ ಮಾಡಿದ್ರೆ ನನ್ನ ಕಣ್ಣೆದುರಿಗೆ ನೀವೆಲ್ಲ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹಾಳಾಗೋಗ್ತೀರ. ಹ್ಞೂ, ಒಬ್ಬೊಬ್ಬರೇ ಹಾಳಾಗೋಗ್ತೀರ.
ಏ ಹೋಗಿ, ನಿನಗೆ ಮನುಷ್ಯತ್ವ ಇರೋಳಾಗಿದ್ರೆ ನೀನು ಹಗಲೆಲ್ಲ ಬಂದಿಲ್ಲ ಮಾತಾಡ್ತಾ ಇರಲಿಲ್ಲ. ನಿನ್ನ ನಾಳೆ ನಾವು ನಮ್ಮ ಫ್ಯಾಮಿಲಿಯಿಂದ ಯಾವತ್ತೋ ಡಿಲೀಟ್ ಮಾಡಿ ಬ್ಲಾಕ್ ಮಾಡಿ ಬಿಸಾಕ್ಬಿಟ್ಟಿದ್ದೀವಿ. ನಮ್ಮ ಫ್ಯಾಮಿಲಿಯಲ್ಲಿ ನಿನ್ನ ಹತ್ರಕ್ಕೆ ಸೇರಿಸಲ್ಲ. ನಮ್ಮ ಫ್ಯಾಮಿಲಿ ಎಲ್ಲ ನಿನ್ನ ದೂರ ಮಾಡಿಬಿಟ್ಟವ್ರೆ. ಯಾರು ಮಾತಾಡಿಸ್ತಾರೆ ನಮ್ಮ ಫ್ಯಾಮಿಲಿಗೆ? ಇಂಥವ್ರು ಮಾತಾಡಿಸ್ತಾರೆ ಅಂತ ಯಾರನ್ನ ಕರ್ಕೊಂಡು ಬಂದ್ಬಿಡೋಣ. ನೀನು ಇಲ್ಲಡ ಒಂದು ನಾಯಿ ಒಂದು ಮಕ್ಳ ಸಮೇತ ಮಾತಾಡ್ಸಲ್ಲ, ನನ್ನ ಮಕ್ಳ ಸಮೇತ ನೀನು ಮಾತಾಡ್ಸಲ್ಲ. ನಮ್ಮ ಫ್ಯಾಮಿಲಿಯಿಂದ ಡಿಲೀಟ್ ಮಾಡಿ ಬ್ಲಾಕ್ ಮಾಡಿ ಬಿಸಾಕ್ಬಿಟ್ಟಿದ್ದೀವಿ ನಿನ್ನ.
ಹಂಗೆ ಮತ್ತೆ ಯಾರನ್ನ ಚೆನ್ನಾಗಿದ್ರೆ ಸಹಿಸ್ಕೊಂಬಲ್ಲ. ಹ್ಞೂ, ಬಾರೆ, ಏನು ಹೇಳೋಕೆ ಹೋಗ್ಬೇಡ, ಅವ್ರಿಗೂ ಒಂದಲ್ಲ ಒಂದು ದಿವ್ಸ ಬರುತ್ತೆ. ನಿನ್ನ ಕಣ್ಣೆದುರಿಗೆ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಹೋಗ್ಲಿಲ್ಲ ಅಂದ್ರೆ ಕೇಳು. ಅದೇ ಮತ್ತೆ ಇಲ್ಲೋಡಿಲಿ, ಈ ಶೈಲು ನನ್ನ ಕಣ್ಣೆದುರಿಗೇನೆ ಇವಳು ಮನೆ ಬಿಟ್ಟು ಹೋಗ್ಲಿಲ್ಲ ಅಂದ್ರೆ ಕೇಳಿ. ಇಲ್ಲೇ ನೀವಿಬ್ರು ಜಗಳಾಡಿ, ಅಕ್ಕ ತಂಗಿಯರಿಬ್ರು ಮುಂಚೆ ಹೆಂಗೆ ಜಗಳ ಆಡ್ತಾ ಇದ್ರು, ನನ್ನ ಕಣ್ಣೆದುರಿಗೆ ನೀವಿಬ್ರು ಹಂಗೆ ಜಗಳಾಡಿ ಮನೆ ಬಿಟ್ಟು ಹೋಗ್ಲಿಲ್ಲ ಅಂದ್ರೆ ಕೇಳು. ಇವಳು ನಿನಗೆ ಕೆಟ್ಟದ್ದು ಬಯಸ್ಲಿಲ್ಲ ಅಂದ್ರೆ ಕೇಳು. ಸರಿ ಆಯ್ತು ಹೋಗು, ಕೆಟ್ಟದ್ದು ಮಾಡಿದ್ರೆ ನನಗಾಗುತ್ತೆ, ಜಗಳ ಆಡಿದ್ರೆ ನಾನು ನನ್ನ ತಂಗಿ ಜಗಳ ಆಡ್ತೀವಿ. ನಿನಗೇನು ಲಾಭ ನಷ್ಟ ಏನೈತೆ ಇದ್ರಾಗೆ? ನಿನಗೆ ಬರೋ ಲಾಭ ಏನು, ನಿನಗೆ ಬರೋ ನಷ್ಟ ಏನು?
ನಾವು ಜಗಳನೇ ಆಡ್ತೀವೋ ಚೆನ್ನಾಗೇ ಇರ್ತೀವೋ, ಅಕ್ಕ ತಂಗಿಯರು ನಮ್ಮ ಇಷ್ಟ, ನಮಗೆ ಗೊತ್ತೈತಿ ಹೆಂಗಿರ್ಬೇಕು ಅಂತ. ನೋಡಿ ನಾವು ಹೆಂಗಿರ್ತೀವಿ. ನನ್ನ ತಂಗಿ ಪಟ್ಟು ಕೆಲಸ ಮಾಡ್ಕೊಂಡಿರ್ಲೇಳಿ, ಇಬ್ಬರು ಮಕ್ಕಳನ್ನ ಓದಿಸ್ಕೊಂಡು, ಬಂಗಾರದಂಥ ಇಬ್ಬರು ಮಕ್ಳು ಇದ್ದಾವೆ, ಓದಿಸ್ಕೊಂಡು ಇರ್ತಾಳೆ. ನನ್ನ ಮನೆಗಳದ್ದು ಕೆಲಸವೆಲ್ಲ ಮಾಡ್ಕೊಂಡಿರ್ತೀನಿ. ಅವಳು ಕೆಲ್ಸಕ್ಕೆ ಹೋಗ್ಲೇಳಿ, ಇನ್ಮೇಲಿಂದ ಕೆಲ್ಸಕ್ಕೆ ಹೋಗಿ ಮಾಡ್ಕೊಂಡು ತಿನ್ಲೇಳು. ನನ್ನ ತಂಗಿಗೆ ನಾನು ಸಪೋರ್ಟ್ ಮಾಡ್ತೀನಿ. ನಾನು ಕೆಲ್ಸಕ್ಕೆ ಹೋಗ್ತೀನಿ, ಮನೆ ಕೆಲಸ ಎಲ್ಲ ಮಾಡ್ಕೊಂಡಿಲ್ಲ ಅಂತಂದ್ರೆ ನಾನು ಏನಾದರೂ ಒಂದು ಮಾಡ್ತೀನಿ. ನಾನು ಬಟ್ಟೆ ಗಿಟ್ಟೆ ಹೊಲಿಯೋದು ಏನಾದರೂ ನಾನು ಕಲ್ತಿದ್ದೀನಲ್ಲ, ಬಟ್ಟೆ ಹೊಲಿಯೋದಾದ್ರೂ ಮಾಡ್ತೀನಿ. ಒಂದು ಬ್ಲೌಸ್ ಆದರೂ ಹೊಲ್ದು ನನ್ನ ತಂಗಿಗೆ ನಾನು ಸಹಾಯ ಮಾಡ್ತೀನಿ. ಮನೇದು ಏನಿದ್ರು ಖರ್ಚು ನಾನು ನೋಡ್ಕೊಂತೀನಿ. ನಾನು, ನನ್ನ ತಂಗಿ, ನನ್ನ ತಂಗಿ ಗಂಡ, ಮಕ್ಕಳು, ಬಟ್ ಎಲ್ಲರೂ ನಾವು ಒಗ್ಗಟ್ಟಾಗಿ ಮನೇಲಿ ಎಲ್ಲರೂ ಚೆನ್ನಾಗಿರ್ತೀವಿ. ನಿನ್ನ ಕಣ್ಣೆದುರಿಗೆ ಚೆನ್ನಾಗಿರ್ತೀವಿ, ಚೆನ್ನಾಗಿದ್ದು ತೋರಿಸ್ತೀವಿ. ಹೋಗು, ಸುಮ್ಮನೆ ಮಾತಾಡಬೇಡ ಇಲ್ಲಿಂದನ. ಹೋಗ್ತೀನಿ ಹೇಳು, ಹೋಗ್ತೀನಿ. ಗೊತ್ತಾಯ್ತು ನನಗೆ. ನೋಡು, ನನ್ನ ಕಣ್ಣೆದುರಿಗೆ ಜಗಳ ಆಡಲಿಲ್ಲ ಅಂತಂದರೆ ನನ್ನ ಹೆಸರು ವಾಣಿ ಅಂತ ಕರಿಬೇಡಿ. ನಾನು ನೋಡಿ ಹೆಂಗೆ ಹೇಳ್ತಾಳೆ. ಯಪ್ಪ, ಇಂಥವ್ರು ಇದ್ದು ಬಿಟ್ರೆ ಏನಿಲ್ಲ.
ಏ, ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ ಬಿಡು ಅವಳ ಬಗ್ಗೆ. ಇನ್ಮೇಲೆ ಆರಾಮಾಗಿರು ಶೈಲು, ನಮ್ಮ ಮನೆಯಾಗಿದೆಯಾ, ಸುಮ್ಮನೆ ಆರಾಮಾಗಿರೋದು ಕಲಿ.
ಅಷ್ಟೇನೆ. ಅವಳು ಹಂಗೆ ಮತ್ತೆ ಹೊಟ್ಟೆ ಉರ್ಕಿ ಹೊಟ್ಟೆ ಉರ್ಕೊಂಡು ಏನಾನ ಮಾತಾಡ್ತಾನೆ ಇರ್ತಾಳೆ. ಅವಳ ಬಗ್ಗೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ನಾನು ಏನು ಅನ್ಕೊಂಡಿದ್ದೆ ಅಂತಂದ್ರೆ, ನೀವು ಕೆಲ್ಸಕ್ಕೆ ಹೋಗಲಿ, ನಾನೇ ಮನೆ ಕೆಲಸ ಎಲ್ಲ ಮಾಡ್ಕೊಂಡಿರ್ತೀನಿ ಅಂತ ಅಂದ್ಕೊಂಡಿದ್ದೆ. ಇಲ್ಲ, ನಾನು ಕೆಲಸ ಮಾಡ್ತೀನಿ, ನಾನು ಕೆಲಸ ಮಾಡ್ಕೊಂಡು ಮನೆ ಖರ್ಚೆಲ್ಲ ನೋಡ್ಕೊಂತೀನಿ. ನೀವು ಮಕ್ಕಳನ್ನ ಓದಿಸ್ಕೊಂಡು, ನೀವು ಬಂಡವಾಳ ಮಾಡ್ಕೊಂಡು ಏನಾದರೂ ಹೊಸ ಗಿಸ ಮನೆ ಕಟ್ಟೋದು ಏನಾದರೂ ಮಾಡ್ಕೊಳ್ರಿ. ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ. ಅವಳು ಏನೇ ಮಾತಾಡಲಿ, ಅವಳು ಏನೇ ಆಗಲಿ ತಲೆ ಕೆಡಿಸ್ಕೊಬೇಡ್ರಿ ಇನ್ಮೇಲೆ. ಇಲ್ಲ, ಅವಳು ಎದುರಿಗೆ ಚೆನ್ನಾಗಿರ್ಬೇಕು. ಅವಳು ಹಿಂಗೆ ಅಂದಿದ್ದಾಳಲ್ಲ, ಅವಳ ಎದುರಿಗೆ ಚೆನ್ನಾಗಿರ್ಬೇಕು ನಾವು. ನಾನು ಇಲ್ಲಿರೋದಕ್ಕೆ ಅವಳಿಗೆ ಹೊಟ್ಟೆ ಉರಿತೈತಿ. ಇಲ್ಲಿ ಬಂದು ಇದ್ದಾಳಲ್ಲ ಇವಳು ಅಂತೇಳಿ. ನಾನು ಇನ್ಮೇಲಿಂದ ನನ್ನ ತಂಗಿಗೆ ಫುಲ್ಲು ಸಪೋರ್ಟ್ ಮಾಡ್ತೀನಿ. ಅವಳಿಗೆಲ್ಲ ಕೆಲಸನೂ ಮಾಡ್ಕೊಡ್ತೀನಿ. ಅವಳು ಇನ್ಮೇಲೆ ಕೆಲ್ಸಕ್ಕೆ ಹೋಗಲಿ, ಮಕ್ಕಳನ್ನ ಒಳ್ಳೆ ಸ್ಕೂಲ್ಗೆ ಹಾಕಿ ಒಳ್ಳೆ ಎಜುಕೇಷನ್ ಕೊಡಲಿ ಮಕ್ಕಳಿಗೆ. ನಾನು ಮನೆ ಕೆಲಸ, ಬ್ಲೌಸು ಹೊಲಿಯೋದೆಲ್ಲ ಅವಾಗ ಸ್ವಲ್ಪ ಕಲ್ತಿದ್ದೆ. ಅವಾಗ ಹೋಗಿದ್ದೆ ಸ್ವಲ್ಪ ದಿನ ಟ್ರೈನಿಂಗ್ ಎಲ್ಲನ, ಅದಕ್ಕೆ ಕಲ್ತ್ಕೊಂಡಿದ್ದೀನಿ. ಬ್ಲೌಸ್ಗಳೆಲ್ಲ ಹೊಲಿಯೋದು ಅದೆಲ್ಲ ಮಾಡ್ತೀನಿ. ಮನೆ ಕೆಲಸ ಮಾಡ್ಕೊಂಡು ಅವಳು ಕೆಲ್ಸಕ್ಕೆ ಹೋಗ್ಲೇಳು. ಇನ್ಮೇಲಿಂದ ನಾನು ನನ್ನ ತಂಗಿ ತುಂಬ ಚೆನ್ನಾಗಿರ್ತೀವಿ. ಅವಳು ಹಿಂಗೆ ಅಂದವಳಲ್ಲ, ಚೆನ್ನಾಗಿ ಇಟ್ಕೊಂಡು ಹೋಗ್ತೀನಿ ನಾನು. ನಾನು ಯಾವತ್ತೂ ಬದಲಾಗಿದ್ದೀನಿ. ನಾನು ಗಾಲಿ ಬೇಜಾರಾಗ್ಬಿಟ್ಟಿತ್ತು ಹಿಂಗೆಲ್ಲ ಆಗಿ. ನಾನು ತಪ್ಪು ಮಾಡಿದ್ದೀನಿ, ಇಲ್ಲ ಅಂತಲ್ಲ. ಇನ್ಮೇಲೆ ತಿದ್ಕೊಂಡು ನಾನು ಒಳ್ಳೆಯವಳಾಗಿ ನನ್ನ ತಂಗಿ ಸಪೋರ್ಟ್ ಮಾಡ್ಕೊಂಡು, ನನ್ನ ತಂಗಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂಡು ನಾನು ಚೆನ್ನಾಗಿ ಇಟ್ಕೊಂಡು ಹೋಗ್ತೀನಿ. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.